Hello friends, super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ Agniveer G D previous year ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಿದ್ದರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಇದೇ ರೀತಿ ವಿಡಿಯೋನ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್ ಡೈಲಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಕೇರಳದ ಈಗಿನ ಮುಖ್ಯಮಂತ್ರಿ ಯಾರು ಅಂದರೆ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೋತ್ತರ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆಯನ್ನು ಏನು ಕೇಳಿದಾರಪ್ಪ ಅಂತಂದರೆ ಕೇರಳದ ಈಗಿನ ಮುಖ್ಯಮಂತ್ರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಖ್ಯಮಂತ್ರಿ ಯಾರಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಿನರಾಯಿ ವಿಜಯನ್. ಇವರು ಕೇರಳದ ಮುಖ್ಯಮಂತ್ರಿ ಆಗಿರ್ತಾರೆ ಫ್ರೆಂಡ್ಸ್. ಇದರ ರಿಲೇಟೆಡ್ ಕ್ವಶನ್ ಯಾವುದು ಬೀಳ್ತಾವಪ್ಪ ಅಂತಂದ್ರೆ ಅದರ ಬಗ್ಗೆ ಸ್ವಲ್ಪ ರಿಲೇಟೆಡ್ ನೋಟ್ಸನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಕರ್ನಾಟಕದ ಮುಖ್ಯಮಂತ್ರಿ ಯಾರು ಅಂತ ಇಲ್ಲಿ ಕೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಸಿದ್ದರಾಮಯ್ಯ. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಬಂದ್ಬಿಟ್ಟು ಮೋಹನ್ ಯಾದವ್. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಬಂದ್ಬಿಟ್ಟು ಶ್ರೀ ದೇವೇಂದ್ರ ಫಡ್ನವೀಸ್. ಗುಜರಾತ್ದ ಮುಖ್ಯಮಂತ್ರಿ ಬಂದ್ಬಿಟ್ಟು ಭೂಪೇಂದ್ರ ಪಟೇಲ್. ಬಿಹಾರದ ಮುಖ್ಯಮಂತ್ರಿ ಬಂದ್ಬಿಟ್ಟು ನಿತೀಶ್ ಕುಮಾರ್. ತಮಿಳುನಾಡಿನ ಮುಖ್ಯಮಂತ್ರಿ ಬಂದ್ಬಿಟ್ಟು ಎಂ ಕೆ ಸ್ಟಾಲಿನ್. ಅಂದರೆ ಈ ಮುಖ್ಯಮಂತ್ರಿಗಳ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ಬೋದು ಫ್ರೆಂಡ್ಸ್. ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ಪ್ರಶ್ನೆ ಎರಡು, ಭಾರತದ ಯಾವ ರಾಜ್ಯದಲ್ಲಿ ಗಂಗೋರ್ ಹಬ್ಬವನ್ನು ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಜಸ್ಥಾನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ರಾಜಸ್ಥಾನ್ ರಾಜ್ಯದಲ್ಲಿ ಗಂಗೋರ್ ಹಬ್ಬವನ್ನು ಆಚರಿಸ್ತಾರೆ. ಅದೇ ರೀತಿಯಾಗಿ ಹಬ್ಬಗಳ ಕುರಿತು ಒಂದು ರಿಲೇಟೆಡ್ ನೋಟ್ಸನ್ನು ಮಾಡಿರ್ತೀನಿ ಫ್ರೆಂಡ್ಸ್, ಇದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ಬೈಸಾಖಿ ಹಬ್ಬ ಬಂದ್ಬಿಟ್ಟು ಇದು ಪಂಜಾಬ್ ರಾಜ್ಯದಲ್ಲಿ ಆಚರಿಸ್ತಾರೆ. ಅದೇ ರೀತಿಯಾಗಿ ನವರೋಜ್ ಹಬ್ಬ ಬಂದ್ಬಿಟ್ಟು ಇದು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಆಚರಿಸ್ತಾರೆ. ಮಕರ ಸಂಕ್ರಾಂತಿ ಹಬ್ಬ ಬಂದ್ಬಿಟ್ಟು ಇದು ಉತ್ತರಾಖಂಡದಲ್ಲಿ ಆಚರಿಸ್ತಾರೆ ಫ್ರೆಂಡ್ಸ್. ಪೊಂಗಲ್ ಹಬ್ಬ ಬಂದ್ಬಿಟ್ಟು ಇದು ತಮಿಳುನಾಡಲ್ಲಿ ಆಚರಿಸ್ತಾರೆ. ಓಣಂ ಹಬ್ಬ ಬಂದ್ಬಿಟ್ಟು ಇದು ಕೇರಳ ರಾಜ್ಯದಲ್ಲಿ ಆಚರಿಸ್ತಾರೆ ಫ್ರೆಂಡ್ಸ್. ಇದೇ ರೀತಿಯಾಗಿ ಹಬ್ಬಗಳ ಕುರಿತು ಒಂದು ಪ್ರಶ್ನೆಯನ್ನು ಕೇಳ್ಬೋದು ಫ್ರೆಂಡ್ಸ್, ಇದನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಪ್ರಶ್ನೆ ಮೂರು, ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ಈ ಕೆಳಗಿನ ಯಾವ ಘಟನೆಗಳು ಭಾರತದಲ್ಲಿ ನಡೆದವು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಬಂದ್ಬಿಟ್ಟು ಇದು ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ನಡೆಯುತ್ತದೆ ಫ್ರೆಂಡ್ಸ್. ಈ ಈಗ ನಾವು ವಿಡಿಯೋ ಮಾಡ್ತಿದ್ದಿಲ್ಲ ಫ್ರೆಂಡ್ಸ್, ಇದು ಬರೀ G K friends. G K question ಬಂದ್ಬಿಟ್ಟು ಹದಿನೈದು ಇರ್ತವೆ ಫ್ರೆಂಡ್ಸ್. ನಂತರ ಹದಿನೈದು ಆದಮೇಲೆ ಹದಿನೈದು ಸೈನ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಈ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನೋಡಿ ಫ್ರೆಂಡ್ಸ್. ಪ್ಲಾಸಿ ಅದೇ ರೀತಿಯಾಗಿ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಪ್ಲಾಸಿ ಕದನ ಬಂದ್ಬಿಟ್ಟು ಹದಿನೇಳುನೂರ ಐವತ್ತು ಜೂನ್ ಇಪ್ಪತ್ತ್ಮೂರರಂದು ನಡೀತದೆ. ಅದೇ ರೀತಿಯಾಗಿ ಚೌರಿ ಚೌರಾ ಘಟನೆ ಬಂದ್ಬಿಟ್ಟು ಫೆಬ್ರವರಿ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಂದು ನಡೆಯುತ್ತದೆ. ಕಾಕೋರಿ ದುರಂತ ಬಂದ್ಬಿಟ್ಟು ಒಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ನಡೆಯುತ್ತದೆ. ಬಕ್ಸರ್ ಕದನ ಬಂದ್ಬಿಟ್ಟು ಹದಿನೇಳುನೂರ ಅರವತ್ನಾಲ್ಕರಲ್ಲಿ ನಡೀತದೆ ಫ್ರೆಂಡ್ಸ್. ಹಳದಿ ಘಾಟ್ ಕದನ ಬಂದ್ಬಿಟ್ಟು ಹದಿನೆಂಟು ಜೂನ್ ಹದಿನೈದು ನೂರ ಎಪ್ಪತ್ತಾರರಲ್ಲಿ ನಡೆಯುತ್ತದೆ. ಇದೇ ರೀತಿಯಾಗಿ ಯುದ್ಧಗಳ ಕುರಿತು ಅಂದರೆ ಪ್ರಮುಖ ಘಟನೆಗಳ ಕುರಿತು ಪ್ರಶ್ನೆಯನ್ನು ಕೇಳ್ಬೋದು ಫ್ರೆಂಡ್ಸ್. ಅದರ ಬಗ್ಗೆ ಸ್ವಲ್ಪ ವಿಡಿಯೋನ ಅಥವಾ ಓದಿರಿ ಫ್ರೆಂಡ್ಸ್.
ಪ್ರಶ್ನೆ ನಾಲ್ಕು, ಭಾರತದ ಪ್ರಥಮ ಪ್ರಜೆ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಷ್ಟ್ರಪತಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇಲ್ಲಿ ಪೊಲಿಟಿಕಲ್ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಅಂದರೆ ಅದು ಅದು ಬಂದ್ಬಿಟ್ಟು ಪೊಲಿಟಿಕಲ್ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಅದ್ರ ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂತಂದ್ರೆ ಭಾರತದ ರಾಷ್ಟ್ರಪತಿ ಬಗ್ಗೆ ಹೇಳ್ಬೇಕಂದ್ರೆ ಭಾರತ ರಾಷ್ಟ್ರಪತಿ ಬಂದ್ಬಿಟ್ಟು ಇವನು ಐವತ್ತೆರಡನೇ ವಿಧಿಗೆ ಸಂಬಂಧಿಸಿರ್ತಾರೆ ಫ್ರೆಂಡ್ಸ್ ಇವರು. ಮತ್ತು ಭಾರತದ ಉಪರಾಷ್ಟ್ರಪತಿ ಬಂದ್ಬಿಟ್ಟು ಇವರು ಅರವತ್ತ್ಮೂರನೇ ವಿಧಿಗೆ ಸಂಬಂಧಿಸಿದ್ದಾರೆ. ರಾಷ್ಟ್ರಪತಿಯವರ ಆಯ್ಕೆ ಬಂದ್ಬಿಟ್ಟು ಅವರ ಆಯ್ಕೆ ವಿಧಾನ ಬಂದ್ಬಿಟ್ಟು ಐವತ್ತೈದನೇ ವಿಧಿಗೆ ಸಂಬಂಧಿಸಿದ್ದಾರೆ. ರಾಷ್ಟ್ರಪತಿ ದೋಷಾಪರಣೆ ಅಂದರೆ ದೋಷಾರೋಪಣೆ ಕಾರ್ಯವಿಧಾನ ಬಂದ್ಬಿಟ್ಟು ಅರವತ್ತೊಂದನೇ ವಿಧಿಗೆ ಸಂಬಂಧಿಸಿದೆ. ಭಾರತದ ಪ್ರಸ್ತುತ ರಾಷ್ಟ್ರಪತಿ ಬಂದ್ಬಿಟ್ಟು ದ್ರೌಪದಿ ಮುರ್ಮು ಅಂತ ಫ್ರೆಂಡ್ಸ್. ಇವರು ಬುಡಕಟ್ಟ ಜನಾಂಗದಿಂದ ಬಂದಿರ್ತಾರೆ ಫ್ರೆಂಡ್ಸ್. ದ್ರೌಪದಿ ಮುರ್ಮು ಅವರು ಭಾರತದ ಹದಿನಾಲ್ಕನೇ ರಾಷ್ಟ್ರಪತಿ ಆಗಿರ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಐದು, ಭಾರತದ ಉತ್ತರ ಬಯಲು ಪ್ರದೇಶಗಳಲ್ಲಿ ಅತಿ ಉದ್ದವಾದ ನದಿ ಯಾವುದು? ಅಂದರೆ ಉತ್ತರ ಬಯಲು ಪ್ರದೇಶದಲ್ಲಿ ಅತಿ ಉದ್ದವಾದ ನದಿ ಯಾವುದಪ್ಪ ಅಂತಂದ್ರೆ ಸರಿಯಾದ ಉತ್ತರ ಗಂಗಾ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಡಿ ನೋಟ್ಸ್ ಹೇಳ್ಬೇಕಂತಂದರೆ ಗೋದಾವರಿ ಭಾರತದ ಎರಡನೇ ಅತಿ ಉದ್ದದ ನದಿ ಆಗಿರುತ್ತೆ. ಯಮುನಾ ನದಿ ಬಂದ್ಬಿಟ್ಟು ಇದು ಎರಡನೇ ಅತಿ ಉದ್ದ ದೊಡ್ಡ ಉಪನದಿಯಾಗಿದೆ. ಬಿಹಾರದ ಕಣ್ಣೀರು ನದಿ ಬಂದ್ಬಿಟ್ಟು ಕೋಸಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಬಂಗಾಳದ ಕಣ್ಣೀರು ನದಿ ನದಿ ಬಂದ್ಬಿಟ್ಟು ದಾಮೋದರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಕರ್ನಾಟಕದ ಕಣ್ಣೀರು ನದಿ ಬಂದ್ಬಿಟ್ಟು ದೋಣಿ ನದಿ. ನದಿಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಪೋಟೋಮಾಲಜಿ ಅಂತ ಕರೀತಾರೆ ಫ್ರೆಂಡ್ಸ್. ಇಲ್ಲಿ ಜಿಯೋಗ್ರಫಿ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರಶ್ನೆ ಆರು, ಅರ್ಜುನ್ ಪ್ರಶಸ್ತಿ ವಿಜಯ ವಿಜೇತೆ ದೀಕ್ಷಾ ಡಾಗರ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗಾಲ್ಫ್ ಕ್ರೀಡೆಗೆ ಇವರು ಸಂಬಂಧಿಸಿದ್ದಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಯಾವ ಯಾವ ಕ್ರೀಡೆಗೆ ಯಾವ ಆಟಗಾರ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಈಗ ಒಬ್ಬರ ಅಂದರೆ ಕ್ರಿಕೆಟ್ ಆಟಗಾರರ ಬಗ್ಗೆ ಕೇಳ್ತಾರೆ ಫ್ರೆಂಡ್ಸ್, ಅಥವಾ ಹಾಕಿ ಆಟಗಾರರ ಬಗ್ಗೆನೂ ಕೇಳ್ಬೋದು. ಒಂದು ರಿಲೇಟೆಡ್ ಅಂದರೆ ಈ ಕ್ರೀಡೆಗೆ ಇವರೇ ಅಂತ ಇಲ್ಲಿ ಕೇಳ್ತಾರೆ ಫ್ರೆಂಡ್ಸ್. ಅದ್ರ ರಿಲೇಟೆಡ್ ಸ್ವಲ್ಪ ನೋಟ್ಸನ್ನು ಮಾಡಿರ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ ಫ್ರೆಂಡ್ಸ್. ಪಿ ವಿ ಸಿಂಧು ಇವರು ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಪ್ರಶ್ನೆಯನ್ನು ಕೇಳ್ಬೋದು. ಅದಕ್ಕೆ ಇವರು ಬಂದ್ಬಿಟ್ಟು ಬ್ಯಾಡ್ಮಿಂಟನ್ ಆಟಕ್ಕೆ ಸಂಬಂಧಿಸಿದ್ದಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಚಿರಾಗ್ ಶೆಟ್ಟಿ ಇವರು ಕೂಡ ಬ್ಯಾಡ್ಮಿಂಟನ್ ಆಟಕ್ಕೆ ಸಂಬಂಧಿಸಿದ್ದಾರೆ. ಮೇರಿ ಕೋಮ್ ಇವರು ಬಾಕ್ಸಿಂಗ್ ಆಟಕ್ಕೆ ಸಂಬಂಧಿಸಿದ್ದಾರೆ. ಗುಕೇಶ್ ಅಂದರೆ ಪ್ರಸ್ತುತ ಗುಕೇಶ್ ಚಾಲ್ತಿಯಲ್ಲಿ ಅಂದರೆ ಇವರು ಟ್ರೆಂಡಿಂಗ್ನಲ್ಲಿದ್ದಾರೆ ಫ್ರೆಂಡ್ಸ್. ಗುಕೇಶ್ ಬಂದ್ಬಿಟ್ಟು ಇವರು ಚೆಸ್ ಆಟಕ್ಕೆ ಸಂಬಂಧಿಸಿದ್ದಾರೆ. ಸ್ಮೃತಿ ಮಂದಾನ ಇವರು ಕ್ರಿಕೆಟ್ ಆಟಕ್ಕೆ ಪ್ರಸಿದ್ಧಿಯಾಗಿದ್ದಾರೆ. ಮತ್ತು ನೀರಜ್ ಚೋಪ್ರಾ ಬಂದ್ಬಿಟ್ಟು ಇವರು ಜವ್ಲಿನ್ ಅಂದರೆ ಜವ್ಲಿನ್ ಎಸೆತಕ್ಕೆ ಸಂಬಂಧಿಸಿದ್ದಾರೆ ಫ್ರೆಂಡ್ಸ್. ಅಂದರೆ ಇವರು ಬಲ್ಲೆ ಎಸೆತ ಎಸೆತ ಫ್ರೆಂಡ್ಸ್, ಅದಕ್ಕೆ ಪ್ರಸಿದ್ಧಿಯಾಗಿದ್ದಾರೆ ಫ್ರೆಂಡ್ಸ್.
ಪ್ರಶ್ನೆ ಏಳು, ಸಂವಿಧಾನದಲ್ಲಿ ನಮೂದಿಸಲಾದ ಮೂಲಭೂತ ಹಕ್ಕುಗಳ ರಕ್ಷಕ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಇದಕ್ಕೆ ಸರಿಯಾದ ಉತ್ತರ ಫ್ರೆಂಡ್ಸ್. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ, ನ್ಯಾಯಾಲಯವು ನಾಗರಿಕ ಮೂಲಭೂತ ಹಕ್ಕುಗಳನ್ನು ಶೋಷಣೆಯಿಂದ ರಕ್ಷಿಸುತ್ತದೆ. ಒಟ್ಟು ಮೂಲಭೂತ ಹಕ್ಕುಗಳು ಬಂದ್ಬಿಟ್ಟು ಆರು ಇವೆ ಫ್ರೆಂಡ್ಸ್. ಅವುಗಳೆಂದರೆ ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನದ ಬದ್ಧ ಪರಿಹಾರ ಹಕ್ಕು. ಇವು ಮೂಲಭೂತ ಹಕ್ಕುಗಳು ಆಗಿರ್ತವೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಬುದ್ಧನು ಯಾವ ಭಾಷೆಯಲ್ಲಿ ಬೋಧಿಸಿದನು? ಅಂದರೆ ಬುದ್ಧನು ಬಂದ್ಬಿಟ್ಟು ಇವನು ಯಾವ ಭಾಷೆಯಲ್ಲಿ ಬೋಧಿಸ್ತಾನಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಾಲಿ ಭಾಷೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಿದ್ಧ ಇದ್ರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ, ಬುದ್ಧನ ಬಗ್ಗೆ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ, ಸಿದ್ಧಾರ್ಥ ಎಂಬುದು ಇದು ಬುದ್ಧನ ಆರಂಭಿಕ ಹೆಸರು ಆಗಿರ್ತದೆ. ಬುದ್ಧನು ಮೊದಲ ಉಪದೇ ಧರ್ಮೋಪದೇಶವನ್ನು ಸಾರನಾಥದಲ್ಲಿ ಮಾಡ್ತಾನೆ ಫ್ರೆಂಡ್ಸ್. ಮತ್ತು ಬುದ್ಧನು ಬಂದ್ಬಿಟ್ಟು ನಾ ಕ್ರಿಸ್ತಿ ಪೂರ್ವ ನಾಲ್ಕುನೂರ ಎಂಬತ್ತ್ಮೂರರಲ್ಲಿ ಕುಶಿನಗರದ ಸಾಲ್ ಮರದ ಕೆಳಗೆ ನಿಧನರಾಗುತ್ತಾರೆ ಫ್ರೆಂಡ್ಸ್. ಈ ಕಾಲದಲ್ಲಿ ಪಾಳಿ ಜೊತೆಗೆ ಪ್ರಾಕೃತವು ಸಾಮಾನ್ಯ ಜನರ ಭಾಷೆಯಾಗಿತ್ತು. ಅಂದರೆ ಬುದ್ಧನ ಆಡಳಿತದಲ್ಲಿ ಪಾಳಿ ಭಾಷೆ ಜೊತೆಗೆ ಪ್ರಾಕೃತವು ಆಡಳಿತದ ಜನ ಜನರ ಭಾಷೆಯಾಗಿತ್ತು ಫ್ರೆಂಡ್ಸ್. ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಬಂದ್ಬಿಟ್ಟು ತ್ರಿಪಿಟಕಗಳು ಅಂತ ಹೇಳ್ಬೋದು. ಮತ್ತು ತ್ರಿಪಿಟಕಗಳು ಇವು ಪಾಲಿ ಭಾಷೆಯಲ್ಲಿ ಕಂಡುಬರ್ತವೆ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಪ್ಲೇಯಿಂಗ್ it's my way ಎಂಬುದು ಯಾರ ಆತ್ಮಚರಿತ್ರೆಯಾಗಿದೆ? ಅಂದರೆ ಇಲ್ಲಿ ಪುಸ್ತಕದ ಲೇಖಕರ ಮೇಲೆ ಒಂದು ಪ್ರಶ್ನೆ ಕೇಳಿದರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಚಿನ್ ತೆಂಡೂಲ್ಕರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ, the test of my life ಇದು ಯಾರ ಆತ್ಮಚರಿತ್ರಪ್ಪ ಅಂತಂದರೆ ಯುವರಾಜ್ ಸಿಂಗ್ ಅಂತ ಹೇಳ್ಬೋದು. ಒಬ್ಬ ಕ್ರಿಕೆಟ್ ಆಟಗಾರ, ಅಂದರೆ ಆರು ಬಾಲಿಗೆ ಆರು ಸಿಕ್ಸ್ ಹೊಡಿತಾರೆ ಫ್ರೆಂಡ್ಸ್, ಇಂಗ್ಲೆಂಡ್ ವಿರುದ್ಧ ಇರ್ತಾರೆ ಫ್ರೆಂಡ್ಸ್. ಅವರೇ ನೋಡಿ friends Yuvraj Singh. The Dhoni touch ಇದು ಎಮ್ ಎಸ್ ಧೋನಿಯವರ ಆತ್ಮಚರಿತ್ರೆ ಆಗಿದೆ. ಗೋಲ್ಡನ್ ಗರ್ಲ್ ಅಂದರೆ ಇವರು ಪಿ ಟಿ ಉಷಾ ನೋಡಿ ಫ್ರೆಂಡ್ಸ್. ಗೋಲ್ಡನ್ ಗರ್ಲ್ ಬಂದ್ಬಿಟ್ಟು ಇವರು ಪಿ ಟಿ ಉಷಾ ಅಂತ ಕರೀತಾರೆ ಫ್ರೆಂಡ್ಸ್. ಇವರೊಬ್ಬರು athletic friends. ಹ್ಞೂ ಎಸ್ ಆಗ್ ಅಗೇನೆಸ್ಟ್ ಆಡ್ಸ್ ಅಂದರೆ ಏಸ್ ಅಗೇನೆಸ್ಟ್ ಆಡ್ಸ್ ಇದು ಯಾರ ಆತ್ಮಚರಿತ್ರೆ ಆಗಿದೆಪ್ಪ ಅಂತ ಸಾನಿಯಾ ಮಿರ್ಜಾ ಅಂತ ಫ್ರೆಂಡ್ಸ್. ಸಾನಿಯಾ ಮಿರ್ಜಾ ಒಬ್ಬರು ಟೆನ್ನಿಸ್ ಆಟಗಾರ್ತಿ ಫ್ರೆಂಡ್ಸ್. ಇವರು ಏಸ್ ಅಗೇನೆಸ್ಟ್ ಆಡ್ಸ್ ಎಂಬ ಪುಸ್ತಕವನ್ನು ಬರೀತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಆಜಾದ್ ಹಿಂದ್ ಫೌಜ್ ಇದು ಮಹಾತ್ಮ ಗಾಂಧೀಜಿಯವರ ಪುಸ್ತಕವಾಗಿದೆ ಫ್ರೆಂಡ್ಸ್. ಈ ಆಜಾದ್ ಹಿಂದ್ ಫೌಜ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಇವರು ಸುಭಾಷ್ ಚಂದ್ರ ಬೋಸ್ ಅವರು ಇದರ ಸಂಸ್ಥೆಯನ್ನು ಕಟ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಎರ್ ಅತಿ ಕಡಿಮೆ ಲಿಂಗಾನುಪಾತವು ಯಾವ ಯಾವ ರಾಜ್ಯ ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹರಿಯಾಣ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಜನಗಣತಿಯ ಮೇಲೆ ಒಂದು ಪ್ರಶ್ನೆಯನ್ನು ಪಕ್ಕ ಕೇಳ್ತಾರೆ ಫ್ರೆಂಡ್ಸ್, ಇದರ ಬಗ್ಗೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಬಂದ್ಬಿಟ್ಟು ಉತ್ತರ ಪ್ರದೇಶ ಆಗಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವ ರಾಜ್ಯ ಬಂದ್ಬಿಟ್ಟು ಕೇರಳ ಆಗಿದೆ. ಎರಡು ಸಾವಿರದ ಒಂದರ ಜನಗಣತಿಯ ಪ್ರಕಾರ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಬಂದ್ಬಿಟ್ಟು ಸಿಕ್ಕಿಂ ಆಗಿರುತ್ತೆ ಫ್ರೆಂಡ್ಸ್. ಇದು ಎರಡು ಸಾವಿರದ ಹನ್ನೊಂದು ಫ್ರೆಂಡ್ಸ್, ಇಲ್ಲಿ ಎರಡು ಸಾವಿರದ ಒಂದು ಆಗಿದೆ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ರಾಜ್ಯ ಬಂದ್ಬಿಟ್ಟು ಮಿಜೋರಾಂ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಕೇತ್ರಿ ಗಣಿಗಳು ಯಾವ ರಾಜ್ಯದಲ್ಲಿವೆ? ಅಂದರೆ ಕೇತ್ರಿ ಗಣಿಗಳು ಬಂದ್ಬಿಟ್ಟು ಇವು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರುತ್ತವೆ ಫ್ರೆಂಡ್ಸ್. ರಜಪೂತದಲ್ಲಿರುವ ಕೇತ್ರಿ ಗಣಿಗಳು ತಾಮ್ರದ ಗಣಿಗಳಿಗೆ ಪ್ರಸಿದ್ಧವಾಗಿದೆ. ಇದರ ರಿಲೇಟೆಡ್ ನೋಟ್ಸ್ ಹೇಳ್ತೀನಿ ನೋಡಿ ಕೇಳಿ ಫ್ರೆಂಡ್ಸ್. ಕೇತ್ರಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಕೇತ್ರಿ ನಗರವನ್ನು ತಾಂಬಾ ಯೋಜನೆ ಎಂದು ಕರೆಯಲಾಗುತ್ತದೆ. ಕೇತ್ರಿ ನಗರವನ್ನು ಭಾರತ ಸರ್ಕಾರದ ಅಭಿವೃದ್ಧಿ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವ ವಲಯದ ಹಿಂದೂಸ್ತಾನ್ ಕಾಪರ್ ಲಿಮಿಟೆಡ್ ನಿರ್ಮಿಸಿದೆ ಫ್ರೆಂಡ್ಸ್. ಕೇತ್ರಿ ನಗರದ ಭಾರತವನ್ನು ರಾಜಸ್ಥಾನದ ಜುಂಜುನು ಜಿಲ್ಲೆಯ ಒಂದು ಪಟ್ಟಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಮಾಸ್ಟರ್ಸ್ ಶ್ರೇಣಿ ಯಾವ ರಕ್ಷಣಾ ಪಡೆಗೆ ಸೇರಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತೀಯ ನೌಕಾಪಡೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಫೀಲ್ಡ್ ಮಾರ್ಷಲ್ ಎಂದು ಎಂದು ಯಾರನ್ನು ಕರೀತಾರಪ್ಪ ಅಂದ್ರೆ ಭಾರತೀಯ ಸೇನೆಗೆ ಇದು ಫೀಲ್ಡ್ ಮಾರ್ಷಲ್ ಸಂಬಂಧಿಸಿದೆ ಫ್ರೆಂಡ್ಸ್. ಭಾರತದ ರಾಷ್ಟ್ರಪತಿಗಳು ಭಾರತದ ನೌಕಾಪಡೆಯ ಸರ್ವೋಚ್ಚ ಕಮಾಂಡರ್ ಆಗಿರ್ತಾರೆ. ನೌಕಾಪಡೆಯ ಮುಖ್ಯಸ್ಥ ನಾಲ್ಕು ನಕ್ಷತ್ರಗಳ ಅಡ್ಮಿರಲ್ ನೌಕಾಪಡೆಯನ್ನು ನಿಯಂತ್ರಿಸುತ್ತಾರೆ ಫ್ರೆಂಡ್ಸ್. ಇದು ದಕ್ಷಿಣ ಪೂರ್ವ ಚೀನಾ ಸಮುದ್ರಗಳಲ್ಲಿ ಹಾಗೂ ಪಶ್ಚಿಮ ಮೆಡಿಟರೇನಿಯನ್ ಸಮುದ್ರಗಳಲ್ಲಿ ಏಕಕಾಲದಲ್ಲಿ ಎರಡರಿಂದ ಮೂರು ತಿಂಗಳು ನಿಯೋಜನೆಯನ್ನು ನಡೆಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಹದಿಮೂರು, ಈ ಕೆಳಗಿನ ಯಾವ ಲೇಖನವು ಭಾರತದ ರಾಜ್ಯಗಳ ಒಕ್ಕೂಟ ಎಂದು ವಿವರಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಲೇಖನ ಒಂದು ಅಂತ ಹೇಳ್ಬೋದು ಫ್ರೆಂಡ್ಸ್, ಅಂದರೆ ಆರ್ಟಿಕಲ್ ಒನ್ ಫ್ರೆಂಡ್ಸ್. ಎರಡನೇ ವಿಧಿ ಬಂದ್ಬಿಟ್ಟು ಸಂಸತ್ತಿಗೆ ಭಾರತದ ಒಕ್ಕೂಟಕ್ಕೆ ಸೇರಲು ಅಥವಾ ತಾನು ಸೂಕ್ತವೆಂದು ಭಾವಿಸುವ ನಿಯಮಗಳು ಮತ್ತು ಷರತ್ತುಗಳ ಮೇಲೆ ಹೊಸ ರಾಜ್ಯಗಳನ್ನು ಸ್ಥಾಪಿಸುವ ಅಧಿಕಾರ ಎರಡರಲ್ಲಿ ಇರುತ್ತೆ ಫ್ರೆಂಡ್ಸ್. ವಿಧಿ ಮೂರು ಬಂದ್ಬಿಟ್ಟು ಹೊಸ ರಾಜ್ಯಗಳ ರಚನೆ, ಅಸ್ತಿತ್ವದಲ್ಲಿರುವ ರಾಜ್ಯಗಳ ಪ್ರದೇಶಗಳ ಗಡಿಗಳ ಹೆಸರು ಬದಲಾವಣೆ ಮಾಡುವುದು ಫ್ರೆಂಡ್ಸ್. ವಿಧಿ ನಾಲ್ಕು ಮತ್ತು ನಾಲ್ಕು ಬಂದ್ಬಿಟ್ಟು ಎರಡು ಮತ್ತು ಮೂರರ ಅಡಿಯಲ್ಲಿ ಮಾಡಲಾದ ಕಾನೂನು ಮತ್ತು ನಾಲ್ಕನೇ ವೇಳಾಪಟ್ಟಿಗಳ ತಿದ್ದುಪಡಿಗಳ ಮೂಲಕ ಪ್ರಾಸಂಗಿಕ ಮತ್ತು ಪರಿಣಾಮದ ವಿಷಯಗಳನ್ನು ಒದಗಿಸುತ್ತದೆ. ಪ್ರಶ್ನೆ ಹದಿನಾಲ್ಕು, ಕೆಳಗಿನ ಯಾವ ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭಿಸಲಾಯಿತು? ಅಂದರೆ ಯೋಜನೆಗಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪಿ ಎಂ ಕುಸುಮ್ ಯೋಜನೆ ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಿಸ್ತಾರೆ. ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಬಂದ್ಬಿಟ್ಟು ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಿಸಲಾಗುತ್ತದೆ. ಇದು ಆಯುಷ್ಮಾನ್ ಭಾರತ ಎಂದು ಕರೆ ಕರೆಯಲ್ಪಡುವ ಬಡ ಕುಟುಂಬ ಬಡ ಮತ್ತು ದುರ್ಬಲ ಕುಟುಂಬಗಳಿಗೆ ಆರೋಗ್ಯ ರಕ್ಷಣೆಯನ್ನು ಒದಗಿಸುವ ರಾಷ್ಟ್ರೀಯ ಆರೋಗ್ಯ ರಕ್ಷಣಾ ಯೋಜನೆ ಆಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಪ್ರಾರಂಭ ಮಾಡ್ತಾರೆ. ಅಂದರೆ ಈ ಯೋಜನೆ ಬಂದ್ಬಿಟ್ಟು ದೇಶದ ಎಲ್ಲ ಹಿಡುವಳಿದಾರ ರೈತ ಕುಟುಂಬಗಳಿಗೆ ಕೃಷಿ ಮತ್ತು ಚಟುವಟಿಕೆಗಳನ್ನು ಇದು ಬೆಂಬಲಿಸುತ್ತದೆ ಫ್ರೆಂಡ್ಸ್.
ಪ್ರಶ್ನೆ ಹದಿನೈದು, ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಬ್ಲ್ಯೂ ಸಿ ಬ್ಯಾನರ್ಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪಿಸಿದವರು ಯಾರಪ್ಪ ಅಂತಂದರೆ ಎ ಒ ಯು ಆಗಿರ್ತಾರೆ ಫ್ರೆಂಡ್ಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಮಹಿಳಾ ಅಧ್ಯಕ್ಷರು ಬಂದ್ಬಿಟ್ಟು ಆನಿ ಬೆಸೆಂಟ್ ಆಗಿರ್ತಾರೆ ಫ್ರೆಂಡ್ಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಭಾರತೀಯ ಮೊದಲ ಮಹಿಳಾ ಅಧ್ಯಕ್ಷರು ಬಂದ್ಬಿಟ್ಟು ಸರೋಜಿನಿ ನಾಯ್ಡು ಆಗಿರ್ತಾರೆ ಫ್ರೆಂಡ್ಸ್. ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅಧ್ಯಕ್ಷತೆಯನ್ನು, ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಫ್ರೆಂಡ್ಸ್. ಅಂದರೆ ರಾಷ್ಟ್ರೀಯ ಕಾಂಗ್ರೆಸ್ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ಬೋದು ಫ್ರೆಂಡ್ಸ್, ದಯವಿಟ್ಟು ನೋಡಿಕೊಳ್ಳಿ ಫ್ರೆಂಡ್ಸ್. ಇನ್ನು ಮುಂದೆ ಬಂದ್ಬಿಟ್ಟು ಸೈನ್ಸ್ ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ ಫ್ರೆಂಡ್ಸ್. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಒಂದು, ಜೀವಕೋಶದಲ್ಲಿನ ನ್ಯೂಕ್ಲಿಯಸ್ ಅನ್ನು ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಬರ್ಟ್ ಬ್ರೌನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದು ಇದ್ರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ರೇಡಿಯಮನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ಮೇಡಮ್ ಕ್ಯೂರಿ ಆಗಿರ್ತಾರೆ ಫ್ರೆಂಡ್ಸ್. ಆಮ್ಲಜನಕವನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದರೆ ಜೋಸೆಫ್ ಪ್ರಿಸ್ಲೆ ಆಗಿರ್ತಾರೆ. ಡಿ ಎನ್ ಎನ್ನು ಕಂಡುಹಿಡಿದವರು ಬಂದ್ಬಿಟ್ಟು ವ್ಯಾಟ್ಸನ್ ಮತ್ತು ಕ್ರಿಕ್ ಆಗಿರ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ರೇಡಿಯೋವನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದರೆ ಮಾರ್ಕೋನಿ ಆಗಿರ್ತಾರೆ ಫ್ರೆಂಡ್ಸ್. ಸಾರಜನಕವನ್ನು ಕಂಡುಹಿಡಿದವರು ರುದರ್ಫೋರ್ಡ್ ಆಗಿರ್ತಾರೆ. ಹಾಂ, ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಹಾಂ, ಪ್ರಶ್ನೆ ಎರಡು, ಗರ್ಭಾಶಯದಲ್ಲಿರುವ ಭ್ರೂಣಕ್ಕೆ ಪೋಷಣೆಯನ್ನು ಒದಗಿಸುವ ಅಂಗಾಂಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜರಾಯು ಅಂತ ಹೇಳ್ಬೋದು ಫ್ರೆಂಡ್ಸ್. ಜರಾಯು ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳ್ತೀನಿ. ಜರಾಯು ಮಗುವಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಒದಗಿಸುತ್ತದೆ ಮತ್ತು ಇಂಗಾಲದ ಡೈಆಕ್ಸೈಡ್ ಮತ್ತು ಇತರ ತ್ಯಾಜ್ಯ ಉತ್ಪನ್ನಗಳನ್ನು ತೆಗೆದುಹಾಕುತ್ತದೆ. ಜರಾಯು ಗರ್ಭಾಶಯದ ಒಳಗಿನ ಗೋಡೆಗಳ ತನ್ನನ್ನು ಜೋಡಿಸಿಕೊಳ್ಳುವ ಮೂಲಕ ಬೆಳೆಯುತ್ತಿರುವ ಮಗುವಿನ ಹೊಕ್ಕುಳು ಬಳ್ಳಿಯನ್ನು ತಾಯಿಗೆ ಸಂಪರ್ಕಿಸುತ್ತದೆ. ಜರಾಯುವಿನ ಮೂಲಕ ಭ್ರೂಣವು ಗರ್ಭಾಶಯದಲ್ಲಿ ತಾಯಿಯ ರಕ್ತದಿಂದ ಪೋಷಣೆಯನ್ನು ಪಡೆಯುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ಬಟಾಣಿಗಳು ಯಾವುದರ ಸಹಾಯದಿಂದ ಒಂದಕ್ಕೊಂದು ಏರುತ್ತವೆ ಅಂದರೆ ಬೆಳೆಯುತ್ತವೆ ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಟೆಂಡ್ರಿಲ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಬಟಾಣಿ ಸಸ್ಯಗಳು ಪರಸ್ಪರ ಮತ್ತು ಆ ಇತರ ಆಧಾರಗಳ ಮೇಲೆ ಏರಲು ಬಳ್ಳಿಗಳನ್ನು ಬಳಸುತ್ತವೆ. ಟೆಂಡ್ರೈಲ್ ಸಸ್ಯದಿಂದ ಉದ್ಭವಿಸುವ ತೆಳುವಾದ ಸುರುಳಿ ಆಕಾರದಲ್ಲಿರುವ ಗಾಯಗೊಂಡು ರಚನೆಯಾಗಿರುತ್ತವೆ ಮತ್ತು ಬಟಾಣಿ ಸಸ್ಯಗಳು ಮೇಲಕ್ಕೆ ಬೆಳೆಯುವಾಗ ಅದನ್ನು ಭದ್ರಪಡಿಸಲು ಸ್ಪರ್ಶಕ್ಕೆ ಸೂಕ್ಷ್ಮವಾಗಿರುತ್ತವೆ, ಸುತ್ತಲೂ ಸುತ್ತುತ್ತವೆ, ಅಂದರೆ ವಸ್ತುಗಳ ಸುತ್ತ ಸುತ್ತುತ್ತವೆ ಫ್ರೆಂಡ್ಸ್. ಬೇರುಗಳು ಸಸ್ಯಗಳಿಗೆ ಮಣ್ಣಿನಿಂದ ಪೋಷಕಾಂಶಗಳನ್ನು ಮತ್ತು ನೀರನ್ನು ಒದಗಿಸುತ್ತದೆ. ಅವು ನೆಲದ ಮೇಲೆ ಸಸ್ಯವನ್ನು ಏರಲು ಅಥವಾ ಬೆಂಬಲಿಸಲು ಕಾರ್ಯನಿರ್ವಹಿಸುವುದಿಲ್ಲ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಪ್ರಶ್ನೆ ನಾಲ್ಕು, ಮೈಟೊಕಾಂಡ್ರಿಯಾ ಜೀವಕೋಶ ಶಕ್ತಿ ಕೇಂದ್ರ ಎಂದು ಕರೆಯಲಾಗುತ್ತದೆ ಏಕೆಂದರೆ ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರೆ ಅವು ಬಂದ್ಬಿಟ್ಟು ಅಡಿನೋಸಿನ್ ಟ್ರೈಫಾಸ್ಫೇಟ್ ಅನ್ನು ಉತ್ಪಾದಿಸುತ್ತವೆ. ಆದ ಕಾರಣ ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಉತ್ಪಾದನಾ ಅಂತ ಕರೀತಾರೆ ಫ್ರೆಂಡ್ಸ್. ಇಲ್ಲಿ ಮೈಟೊಕಾಂಡ್ರಿಯಾ ಬಗ್ಗೆ ಹೇಳ್ಬೇಕಂತಂದರೆ ಮೈಟೊಕಾಂಡ್ರಿಯಾಗಳು ಏರೋಬಿಕ್ ಉಸಿರಾಟದ ತಾಣಗಳಾಗಿವೆ ತಾಣಗಳಾಗಿವೆ. ಅವು ಎ ಟಿ ಪಿ ರೂಪದಲ್ಲಿ ಜೀವಶಕ್ತಿಯನ್ನು ಜೀವಕೋಶ ಶಕ್ತಿಯನ್ನು ಉತ್ಪಾದಿಸುತ್ತವೆ. ಆದ್ದರಿಂದ ಅವುಗಳನ್ನು ಜೀವಕೋಶದ ಶಕ್ತಿ ಕೇಂದ್ರಗಳು ಎಂದು ಕರೆಯಲಾಗುತ್ತದೆ. ಆಹಾರದ ಜೀರ್ಣಕ್ರಿಯೆಯಿಂದ ವಿಭಜನೆಯ ಉತ್ಪನ್ನಗಳನ್ನು ಜೀವಕೋಶಗಳನ್ನು ಪ್ರವೇಶಿಸುವುದರಿಂದ ಸೈಟೋಪ್ಲಾಸಂನಲ್ಲಿ ರಾಸಾಯನಿಕ ಕ್ರಿಯೆಗಳು ಸರಣಿ ಸಂಭವಿಸುತ್ತವೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು ಐದು ಬಂದ್ಬಿಟ್ಟು ಮಾನವರಲ್ಲಿ ಕುಬ್ಜತೆಗೆ ಈ ಕೆಳಗಿನ ಯಾವುದು ಕಾರಣವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಿಟ್ಯೂಟರಿ ಗ್ಲ್ಯಾಂಡ್, ಅಂದರೆ ಪಿಟ್ಯೂಟರಿ ಗ್ರಂಥಿ ಬಂದ್ಬಿಟ್ಟು ಇದು ಮಾನವನ ಕುಬ್ಜತೆಗೆ ಕಾರಣವಾಗಿರುತ್ತೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಮಾನವರಲ್ಲಿ ಕುಬ್ಜತೆಗೆ ಪಿಟ್ಯೂಟರಿ ಗ್ರಂಥಿ ಕಾರಣವಾಗಿದೆ. ಬೆಳವಣಿಗೆಯ ಹಾರ್ಮೋನ್ ಮುಂಭಾಗದ ಪಿಟ್ಯೂಟರಿ ಗ್ರಂಥಿಯಿಂದ ರಕ್ತ ಪ್ರವಾಹ ರಕ್ತ ಪ್ರವಾಹಕ್ಕೆ ಬಿಡುಗಡೆ ಮಾಡುತ್ತದೆ. ಪಿಟ್ಯೂಟರಿ ಗ್ರಂಥಿಯು ಬೆಳವಣಿಗೆಯ ಹಾರ್ಮೋನ್ಗಳಿಗಿಂತ ವಿಭಿನ್ನ ಕಾರ್ಯಗಳನ್ನು ಹೊಂದಿರುವ ಹಾರ್ಮೋನ್ಗಳು ಸಹ ಉತ್ಪಾದಿಸಲಾಗುತ್ತವೆ ಫ್ರೆಂಡ್ಸ್. ಬೆಳವಣಿಗೆಯ ಹಾರ್ಮೋನ್ ಪಿಟ್ಯೂಟರಿ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತದೆ. ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಪ್ರಶ್ನೆ ಆರು, ಇಂಗಾಲದ ವೆಲೆನ್ಸಿ ಎಷ್ಟು? ಅಂದರೆ ಇಂಗಾಲದ ವೆಲೆನ್ಸಿಲಿ ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಇಂಗಾಲದ ವೆಲೆನ್ಸಿ ಬಂದ್ಬಿಟ್ಟು ನಾಲ್ಕು ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಒಂದು ಇಂಗಾಲದ ಪರಮಾಣುವಿನ ಹೊರಗಿನ ವೆಲೆನ್ಸಿ ಸೆಲ್ನಲ್ಲಿ ನಾಲ್ಕು ಎಲೆಕ್ಟ್ರಾನ್ಗಳು ಇರ್ತವೆ. ಅಂದರೆ ಒಂದು ಪರಮಾಣು ಒಳಗೆ ನಾಲ್ಕು ವೆಲೆನ್ಸಿ ಎಲೆಕ್ಟ್ರಾನ್ಗಳು ಇರ್ತವೆ ಫ್ರೆಂಡ್ಸ್. ಆದ್ದರಿಂದ ಆಕ್ಟೇಟ್ ಸಂರಚನೆಯನ್ನು ಪೂರ್ಣಗೊಳಿಸಲು ಅದಕ್ಕೆ ನಾಲ್ಕು ಎಲೆಕ್ಟ್ರಾನ್ಗಳು ಬೇಕಾಗುತ್ತದೆ. ಆದ್ದರಿಂದ ಇಂಗಾಲದ ವೆಲೆನ್ಸಿ ಬಂದ್ಬಿಟ್ಟು ನಾಲ್ಕು ಆಗಿರುತ್ತೆ. ಆವರ್ತಕ ಕೋಷ್ಟಕದಲ್ಲಿ ಕಾರ್ಬನ್ ಆರನೇ ಅಂಶವಾಗಿದೆ, ಅಂದರೆ ಆರು ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತದೆ. ಅದರ ಆ ಎಲೆಕ್ಟ್ರಾನಿಕ್ ಸಂರಚನೆಯಿಂದ ಪ್ರಕಾರ ಎರಡು ಎಲೆಕ್ಟ್ರಾನ್ಗಳು ಕೆ ಶೆಲ್ನಲ್ಲಿವೆ ಮತ್ತು ಉಳಿದ ನಾಲ್ಕು ಎಲ್ ಸೆಲ್ನಲ್ಲಿ ಕಂಡುಬರುತ್ತವೆ ಫ್ರೆಂಡ್ಸ್. ಪ್ರಶ್ನೆ ಏಳು, ಮೇಣದ ಬತ್ತಿಯನ್ನು ಸುಡುವ ಪ್ರಕ್ರಿಯೆ ಏನನ್ನು ಒಳಗೊಂಡಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭೌತಿಕ ಮತ್ತು ರಾಸಾಯನಿಕ ಎರಡೂ ಪ್ರಕ್ರಿಯೆಗಳನ್ನು ಹೊಂದಿರುತ್ತದೆ ಫ್ರೆಂಡ್ಸ್. ಮೇಣದ ಬತ್ತಿ ಮೇಣ ಕರಗಿದಾಗ ಮತ್ತು ಅದು ತನ್ನ ಆಕಾರವನ್ನು ಕಳೆದುಕೊಂಡಾಗ ಭೌತಿಕ ಬದಲಾವಣೆ ಸಂಭವಿಸುತ್ತದೆ. ಆದ್ದರಿಂದ ಭೌ ಮೇಣದ ಭೌತಿಕ ಸ್ಥಿತಿಯು ಘನ ದ್ರವಕ್ಕೆ ಬದಲಾಗುತ್ತದೆ ಫ್ರೆಂಡ್ಸ್. ಅದಕ್ಕೆ ಎರಡನ್ನ ಹೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಈ ದ್ರವ ಮೇಣವನ್ನು ಕ್ಯಾಪಿಲರಿ ಕ್ರಿಯೆ ಮೂಲಕ ಬತ್ತಿಯನ್ನು ಮೇಲಕ್ಕೆ ಎಳೆಯಲಾಗುತ್ತದೆ. ಇಲ್ಲಿ ಜ್ವಾಲಾಮುಖಿ ಶಾಖದಿಂದ ಆವಿಯಾಗುತ್ತದೆ ಫ್ರೆಂಡ್ಸ್. ರಾಸಾಯನಿಕ ಬದಲಾವಣೆ ಅಂದರೆ ಆಮ್ಲಜನಕದ ಉಪಸ್ಥಿತಿಯಲ್ಲಿ ಇಂಧನದ ದಹನದಿಂದ ಇಂಗಾಲದ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ ಫ್ರೆಂಡ್ಸ್.
ಪ್ರಶ್ನೆ ಎಂಟು, ಇರುವೆಯ ಕುಟುಕಿನಲ್ಲಿ ಯಾವ ಆಮ್ಲ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೆಥೋನೈಕ್ ಆಮ್ಲ ಕಂಡುಬರುತ್ತೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ವಿನೇಗರ್ನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಅಸಿಟಿಕ್ ಆಮ್ಲ ಆಗಿರುತ್ತೆ ಫ್ರೆಂಡ್ಸ್. ಟೊಮ್ಯಾಟೊದಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಆಕ್ಸಾಲಿಕ್ ಆಮ್ಲ. ಹಣ್ಣಿನಲ್ಲಿ ಅಂದರೆ ಹಾಲಿನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಲ್ಯಾಕ್ಟಿಕ್ ಆಮ್ಲ. ಮಣ್ಣಿನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಹ್ಯೂಮಿಕ್ ಆಮ್ಲ. ಪೆಪ್ಸಿ ಮತ್ತು ಕೋಕೋಕೋಲಾದಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಕಾರ್ಬನಿಕ್ ಆಮ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ನಿಂಬೆಹಣ್ಣಿನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಸಿಟ್ರಿಕ್ ಆಮ್ಲ ಫ್ರೆಂಡ್ಸ್. ಅಂದರೆ ಆಮ್ಲಗಳ ಮೇಲೆ ಒಂದು ಪ್ರಶ್ನೆ ಕೇಳಿದ್ರೆ ಫ್ರೆಂಡ್ಸ್, ದಯವಿಟ್ಟು ನೋಡಿಕೊಳ್ಳಿ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಈ ಕೆಳಗಿನ ಯಾವ ಲೋಹವನ್ನು ಚಾಕುವಿನಿಂದ ಕತ್ತರಿಸಬಹುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೋಡಿಯಂ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಸೋಡಿಯಂ ಬೆಳ್ಳಿ ಮತ್ತು ಬ ಬಿಳಿ ಬಣ್ಣದ ಲೋಹವಾಗಿದ್ದು ಮೆದುವಾದ ಮತ್ತು ಗುಣಲಕ್ಷಣಗಳನ್ನು ಹೊಂದಿದೆ ಫ್ರೆಂಡ್ಸ್. ಇದು ಒಂದು ಲೋಹವಾಗಿದ್ದು ಇದನ್ನು ಚಾಕುವಿನಿಂದ ಸುಲಭವಾಗಿ ಕತ್ತರಿಸಬಹುದು. ಇದು ಶಾಖ ಮತ್ತು ವಿದ್ಯುತ್ನ ಉತ್ತಮ ವಾಹಕವಾಗಿದೆ. ಇದು ಮೃದುವಾದ ಬೆಳ್ಳಿ ಬಣ್ಣದ ಬೆಳ್ಳಿ ಬಿಳಿ ಬಣ್ಣದ ಪ್ರತಿಕ್ರಿಯಾತ್ಮಕ ಲೋಹವಾಗಿದೆ. ಮತ್ತು ಸೋಡಿಯಂ ಒಂದು ಕ್ಷಾರ ಲೋಹವಾಗಿದ್ದು ಆವರ್ತಕ ಕೋಷ್ಟಕದ ಒಂದನೇ ಗುಂಪಿನಲ್ಲಿ ಇದು ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಕಾರ್ಬನ್ ಈ ಕೆಳಗಿನ ಯಾವ ಬಂಧವನ್ನು ರೂಪಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಕಾರ್ಬನ್ ಬಂದ್ಬಿಟ್ಟು ಕೋವೆಲೆಂಟ್ ಬಂಧವನ್ನು ರೂಪಿಸುತ್ತದೆ ಫ್ರೆಂಡ್ಸ್. ಕಾರ್ಬನ್ ವೆಲೆನ್ಸಿಯ ಬಂಧನಗಳನ್ನು ರೂಪಿಸುತ್ತವೆ. ಕೋವೆಲೆನ್ಸಿಯು ಬಂಧಗಳಲ್ಲಿ ಮೂರು ಪ್ರಮುಖ ವಿಧಗಳಿವೆ. ಏಕ, ದ್ವಿ ಮತ್ತು ತ್ರಿವಳಿ ಬಂಧಗಳು ಕಂಡುಬರುತ್ತವೆ ಫ್ರೆಂಡ್ಸ್. ಒಂದು ಇಂಗಾಲದ ಪರಮಾಣು ನಾಲ್ಕು ಏಕ ಬಂಧಗಳನ್ನು ರೂಪಿಸಬಹುದು. ಕೋವೆಲೆನ್ಸಿ ಬಂಧವು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ ಜೋಡಿಗಳ ಹಂಚಿಕೆಯ ನಂತರವೂ ರೂಪುಗೊಳ್ಳುವ ಬಂಧವಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಸೂರ್ಯನಿಂದ ಭೂಮಿಗೆ ಶಾಖ ವರ್ಗಾವಣೆ ಯಾವ ವಿಧಾನದಿಂದ ಸಂಭವಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಕಿರಣದಿಂದ ಇದು ಸಂಭವಿಸುತ್ತದೆ ಫ್ರೆಂಡ್ಸ್. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಅಂತಿಮವಾಗಿ ಭೂಮಿಯನ್ನು ಬೆಚ್ಚಗಾಗಿಸುವ ಶಾಖವು ವಾಸ್ತವವಾಗಿ ಸೂರ್ಯನಿಂದ ಬರುತ್ತದೆ. ಸೂರ್ಯನು ಅನಿಲ ಒಂದು ದೊಡ್ಡ ಉಂಡೆ, ಮುಖ್ಯವಾಗಿ ಹೈಡ್ರೋಜನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರತಿದಿನ ಸೂರ್ಯನು ಹೈಡ್ರೋಜನ್ ಲಕ್ಷಾಂತರ ರಾಸಾಯನಿಕ ಕ್ರಿಯೆಗಳ ಮೂಲಕ ಹೀಲಿಯಂ ಆಗಿ ಪರಿವರ್ತನೆಗೊಳ್ಳುತ್ತದೆ. ಈ ಕ್ರಿಯೆಯನ್ನು ಉಪ ಉತ್ಪನ್ನ ಶಾಖ ಅಂತ ಕರೀತಾರೆ ಫ್ರೆಂಡ್ಸ್. ಸೂರ್ಯನು ರಾಸಾಯನಿಕ ಕ್ರಿಯೆಗಳಿಂದ ಬಿಡುಗಡೆಯಾಗುವ ಸೂರ್ಯನ ಬಳಿ ಉಳಿಯುವುದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಹೃದಯ ಸಂಬಂಧಿತ ಸಮಸ್ಯೆಗಳನ್ನು ನಿರ್ಣಯಿಸಲು ಮಾತ್ರ ಈ ಕೆಳಗಿನ ಉಪಕರಣಗಳನ್ನು ಬಳಸಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇ ಸಿ ಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಹೃದಯದ ಚಿಕಿತ್ಸೆ ಬಂದಾಗ ಇ ಸಿ ಜಿಯನ್ನು ಮಾಡ್ತಾರೆ ಫ್ರೆಂಡ್ಸ್. ಅದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಮ್ಯಾಗ್ನೆಟಿಕ್ ರೀಸನಿಂಗ್ ಅಂದರೆ ಎಮ್ ಆರ್ I ಸ್ಕ್ಯಾನಿಂಗನ್ನು ನಿಮ್ಮ ದೇಹದ ಒಳಗಿನ ಅಂಗಗಳು ರಚನೆಗಳನ್ನು ನೋಡಲು ಮತ್ತು ಮ್ಯಾಗ್ನೆಟಿಕ್ ಮತ್ತು ರೇಡಿಯೋ ತರಂಗಗಳನ್ನು ಬಳಸುತ್ತದೆ ಫ್ರೆಂಡ್ಸ್. ಬಳಸಿ ನಿಮ್ಮ ದೇಹದೊಳಗೆ ಏನಾಗಿ ಏನು ನಡೀತಿದೆ ಅಂತ ಏನು ಏನಾಗಿದೆ ಅಂತ ಕಂಡುಹಿಡಿತಾರೆ ಫ್ರೆಂಡ್ಸ್. ಇನ್ನು ಎಕ್ಸ್ ಕಿರಣಗಳು ಬಂದ್ಬಿಟ್ಟು ಜೀರೋ ಪಾಯಿಂಟ್ ಒನ್ ಎ ಜಿ ಅಂತ ನೂರು ಎ ತರಂಗಾಂತರ ವ್ಯಾಪ್ತಿಯನ್ನು ಹೊಂದಿರುವ ವಿದ್ಯುತ್ಕಾಂತೀಯ ಅಲೆಗಳಾಗಿವೆ ಫ್ರೆಂಡ್ಸ್. ಸಿಟಿ ಸ್ಕ್ಯಾನ್ ಬಂದ್ಬಿಟ್ಟು ಕಂಪ್ಯೂಟೆಡ್ ಡೆಮೋಗ್ರಫಿ ಒಂದು ವಿಶೇಷ ರೀತಿಯ ಎಕ್ಸ್ರೇ ಪರೀಕ್ಷೆ ಆಗಿದೆ ಫ್ರೆಂಡ್ಸ್. ಅಂದರೆ ಎಲುಬು ಮುರಿದಾಗ ಸಿಟಿ ಸ್ಕ್ಯಾನ್ನ ಚೆಕ್ ಮಾಡಿಸ್ತಾರೆ ಫ್ರೆಂಡ್ಸ್.
ಪ್ರಶ್ನೆ ಹದಿಮೂರು, ವೋಲ್ಟೇಜನ್ನು ಮೂವತ್ತೆರಡು ವೋಲ್ಟ್ ಮತ್ತು ಪ್ರವಾಹವನ್ನು ಎರಡು ಅಂಪೇರ್ ಎಂದು ನೀಡಿದರೆ ಪ್ರತಿರೋಧದ ಮೌಲ್ಯವನ್ನು ಕಂಡುಹಿಡಿಯಿರಿ. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಏನಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಹದಿನಾರು. ಇದಕ್ಕೆ ಸರಿಯಾದ ಉತ್ತರ ಫ್ರೆಂಡ್ಸ್. ಅಂದರೆ ಇಲ್ಲಿ ಸೈನ್ಸ್ ಬಗ್ಗೆ ಪ್ರಾಬ್ಲಮ್ ಬಗ್ಗೆ ಸೈನ್ಸ್ನಲ್ಲಿ ಪ್ರಾಬ್ಲಮನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಈ ಪ್ರಾಬ್ಲಮ್ನ ಹೇಗೆ ಬಿಡಿಸ್ಬೇಕಂತ ನೋಡೋಣ ಬನ್ನಿ ಫ್ರೆಂಡ್ಸ್. ವೋಲ್ಟೇಜ್ ಬಂದ್ಬಿಟ್ಟು ಮೂವತ್ತೆರಡು ವೋಲ್ಟೇಜ್, ವಿದ್ಯುತ್ ಬಂದ್ಬಿಟ್ಟು ಎರಡು ಅಂಪೇರ್ ಆಗಿರುವುದರಿಂದ ಪ್ರತಿರೋಧವನ್ನು R is equal to V by ಎಂಬ ಫಾರ್ಮುಲಾದಿಂದ ಇದನ್ನು ಮಾಡಬೇಕು ಫ್ರೆಂಡ್ಸ್. ನಾವು ಓಮ್ಸ್ ನಿಯಮವನ್ನು ಮರು ಹೊಂದಿಸಬಹುದು. ಅಂದರೆ R is equal to V by I. ಅಂದರೆ ವಿ ಬಂದ್ಬಿಟ್ಟು ಎಷ್ಟಿದೆ ಫ್ರೆಂಡ್ಸ್, ವಿ ಇಂದ ಫ್ರೆಂಡ್ಸ್ ಸಾರಿ, ಇಲ್ಲಿ ವಿ ಬಂದ್ಬಿಟ್ಟು ವೋಲ್ಟ್ ಬಂದು ಮೂವತ್ತೆರಡಿದೆ ಮತ್ತು ಅಂಪೇರ್ ಬಂದು ಎರಡಿದೆ. ಇದಕ್ಕೆ ಫಾರ್ಮುಲಾ ಏನಿದೆ, R is equal to V by I. ಇಲ್ಲಿ ಮಾಡಿದ್ದಾರೆ ನೋಡಿ friends, R is equal to V by I ಅಂದರೆ ಎರಡು, ಅಂದರೆ ವಿ ಅಂದರೆ ಮೂವತ್ತೆರಡು, ಎ ಅಂತಂದರೆ ಎರಡು, ಅಂದರೆ ಎರಡು ಹದಿನಾರಲಿ ಮೂವತ್ತೆರಡು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹದಿನಾರು ಓಮ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಹದಿನಾರು ಓಮ್ ನೋಡಿ ಫ್ರೆಂಡ್ಸ್. ಹ್ಞೂ ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಪ್ರಶ್ನೆ ಹದಿನಾಲ್ಕು, ಒಂದು ವಸ್ತುವನ್ನು ಆವರಿಸಿರುವ ಒಟ್ಟು ಮಾರ್ಗದ ಉದ್ದವನ್ನು ಹೀಗೆ ಕರೆಯಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ದೂರ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಡ್ಸಬೇಕಂದ್ರೆ ವೇಗ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ವಸ್ತು ತನ್ನ ಸ್ಥಾನವನ್ನು ಬದಲಾಯಿಸುವ ದರವನ್ನು ಸೂಚಿಸುವ ವೆಕ್ಟರ್ ಪ್ರಮಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ವೇಗ ಒಂದು ವಸ್ತು ವೇಗವಾಗಿ ಚಲಿಸುತ್ತದೆ ಎಂಬುದನ್ನು ಅಳೆಯುವ ಸ್ಕೇಲಾರ್ ಪ್ರಮಾಣವನ್ನು ಅವರ ಅದರ ಪ್ರಯಾಣ ದಿಕ್ಕನ್ನು ಲೆಕ್ಕಿಸದಂತೆ ಸಾಗುತ್ತದೆ ಫ್ರೆಂಡ್ಸ್. ವೇಗವರ್ಧನೆ ಬಂದ್ಬಿಟ್ಟು ವೇಗ ಮತ್ತು ದಿಕ್ಕಿನಲ್ಲಿ ಬದಲಾವಣೆಗಳು ಒಳಗೊಂಡಂತೆ ಕಾಲಾಂತರದಲ್ಲಿ ವಸ್ತುವಿನ ವೇಗದಲ್ಲಿ ಬದಲಾವಣೆ ದರವನ್ನು ಪರ ಬದಲಾವಣೆಯ ದರವನ್ನು ಪ್ರತಿನಿಧಿಸುವ ವೆಕ್ಟರ್ ಪ್ರಮಾಣ ಇದಾಗಿರುತ್ತೆ ಫ್ರೆಂಡ್ಸ್. ಇನ್ನು ಕೊನೆಯದಾಗಿ ಬಂದ್ಬಿಟ್ಟು ಪ್ರಶ್ನೆ ಹದಿನೈದು, ವಿಟಮಿನ್ ಎ ಇಂದ ಕಂಡುಬರುವ ರೋಗ ಯಾವುದು? ಅಂದರೆ ವಿಟಮಿನ್ ಎ ಇಂದ ಕೊರತೆಯಿಂದ ಉಂಟಾಗುವ ರೋಗ ಬಂದ್ಬಿಟ್ಟು ಇರುಳು ಕುರುಡು ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಡ್ಸ್ಬೇಕಂದ್ರೆ ವಿಟಮಿನ್ ಬಿ ಕೊರತೆಯಿಂದ ಬೇರೆ ಬೇರೆ ರೋಗ ಉಂಟಾಗುತ್ತದೆ, ವಿಟಮಿನ್ ಸಿ ಇಂದ ಸ್ಕರ್ವಿ ರೋಗ ಉಂಟಾಗುತ್ತದೆ, ವಿಟಮಿನ್ ಡಿ ಇಂದ ರಿಕೆಟ್ಸ್ ರೋಗ ಉಂಟಾಗುತ್ತದೆ, ವಿಟಮಿನ್ ಕೆ ಇಂದ ರಕ್ತ ಹೆಪ್ಪುಗಟ್ಟುತ್ತದೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೆ friends. Thank you for the watching guys.